ಮಾಹಿತಿ ಕೊಡ್ತಾರೆ. ಶ್ರೀರಾಮುಲು ಹಂಗಂದ್ರೆ ಅರ್ಧ ಜನಾರ್ದನ್ ರೆಡ್ಡಿಗೆ ಹೇಳ್ತಾರೆ, ಜನಾರ್ದನ್ ರೆಡ್ಡಿಗೆ ಹಂಗಂದ್ರೆ ಅರ್ಧ ಶ್ರೀರಾಮುಲು ಹೇಳ್ತಾರೆ. ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು. ನಾ ಇಷ್ಟೇ ಹೇಳೋದು, ಇಬ್ಬರಿಗೆ ಸಲಹೆಯನ್ನು ಜಗಳ ಆಡಬೇಡ್ರಿ, ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಅಡ್ಡಾಡ್ತಿದ್ರು ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ. ಒಂದೇ ಸ್ಕೂಟ್ರ್ ಇತ್ತು, ಅದ್ರ ಮ್ಯಾಗನೇ ಮೂರು ಮಂದಿ ಕೂಡ ಅಡ್ಡಾಡಿ. ಯಾಕಂದ್ರೆ ನನಗೆ ನಾ ಟೆಕ್ಸ್ಟೈಲ್ ಮಿನಿಸ್ಟ್ರಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ 5 ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ. ಒಂದೇ ಹಾರ ಮೂರು ಮಂದಿ ಹಾಕಿದ್ರು. ಅಲ್ಲಿಂದ ಹೆಲಿಕಾಪ್ಟರ್ವರೆಗೆ ಹೋದರು, ಮತ್ತೆ ಇಳುತ್ತು ಮತ್ತೆ ಇಳ್ದು, ಇದು ನಡೀತಿರ್ತದ. ಕಷ್ಟ ಇದ್ದಾಗ ಕೂಡಿ ಬಂದೀರಿ, ದೇವ್ರು ನಿಮಗೆಲ್ಲ ಹೆಲಿಕಾಪ್ಟರ್ ಇಡೋಟ ಶಕ್ತಿ ಕೊಟ್ಟಾನ. ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ. ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ, ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗ್ರಿ ಅಂತ ಹೇಳ್ತೀನಿ ಅಟೆ.
ಸರ್, ಮೊನ್ನೆ ಮೀಟಿಂಗ್ ಹೋದ್ರಿ ಸರ್, ರಾಜ್ಯ ಉಸ್ತುವಾರಿ ಬಂದು
ಯಾವ್ದ್ರಿ? ನಾ ಏನು ಹೋಗಿಲ್ರಪ್ಪ. ಅಲ್ಲೆಲ್ಲ 600 ಶಾಸಕರು ಬೆಂಬಲಿದ್ದಾಗ ನಮ್ದೇನು ಕೆಲಸ ಐತಿ?
ನಿರೀಕ್ಷಿತ ಮಟ್ಟದಲ್ಲಿ ಬರಲಿಲ್ಲ ಅಂತ ಸರ್.
ಅಂದ್ರೆ ಮೂರು ರಾಜ್ಯದ
ಸರ್, ಕ್ಯಾಮ್ರಾ
ನಿರೀಕ್ಷಿತ ಮಟ್ಟದಲ್ಲಿ
600 ಯಾವನೋ ಒಬ್ಬ ಹೇಳಲ್ಲ 60 ಶಾಸಕರ ಬೆಂಬಲ ಐತಂತ ಹೋಗೋದು ಹೋಯ್ತು, ಮತ್ತೆ ಅದು ಕಿಸಿಲಕ್ಕಲ್ಲಿ ಹೋಗೋದು.
ಅಲ್ಲೇನೋ ಕೆಲಸ ಕೆಲಸ
ಹಾಂ, ನಮ್ದೇನು ಕೆಲಸ ಐತಿ? ನಾ 60 ಅನ್ನೋದಿಲ್ಲ, 600 ಶಾಸಕರು ಅವ್ರಿಗೆ ಬೆಂಬಲ ಐತಿ, 1500 MP ಬೆಂಬಲ ಐತಿ, 1,500 MLC ಬೆಂಬಲ ಐತಿ, ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ. ಯತ್ನಾಳಿಂದ ಜಾರಕಿಹೊಳಿಯಿಂದ ಯಾವ ಮಗ ಅದಾನ, ಅದಕ್ಕೆ ಹೋಗಿಲ್ಲ.
ಅಲ್ಲ, ನಿರೀಕ್ಷಿತ ಮಟ್ಟದಲ್ಲಿ ಬರಲಿಲ್ಲ ಅಂತ ಸರ್. ಯಾರಿಗೆ
ನಿರೀಕ್ಷಿತ ಇಲ್ಲೇ ಇಲ್ರಿ. ನಿರೀಕ್ಷಿತ ಹೆಂಗಿರ್ತೈತಿ? ಕಾರ್ಯಕರ್ತರು ಹುರುಪಾಗ ಅಂತ ಅಧ್ಯಕ್ಷ ಆಗ್ಬೇಕು. ರಾತ್ರಿ ಬೆಳತನ DK Shivakumar ಮನ್ಯಾಗ ಇದ್ರೆ ಹೆಂಗೆ BJP ಉದ್ಧಾರ ಆಗ್ತೈತೆ ರೀ? ರಾತ್ರಿ DK Shivakumar ಮನ್ಯಾಗ, ಮುಂಜಾನೆ 4ಕ್ಕೆ ಸಿದ್ದರಾಮಯ್ಯ ಮನ್ಯಾಗ, 11ಕ್ಕೆ ಬೋಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀತದೆ.
ಈಗ ಸ್ಪರ್ಧೆ ಮಾಡ್ತೀರಿ?
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ,
ಯತ್ನಾಳ್ ಅವರೇ ಸ್ಪರ್ಧೆ ಮಾಡ್ತಾರಂತ
ಅಭ್ಯರ್ಥಿ ಯಾರು ಅಂತ, ಅಭ್ಯರ್ಥಿ ಯಾರು ಅಂತ ಸರ್,
ಠೇವಣಿ ಉಚಿತ.
ಅಲ್ಲ, ನೀವೇ ನಿಲ್ತೀರಿ,
ಅಭ್ಯರ್ಥಿ ಯಾರು ಅಂತ?
ಕೆಲವು
ನೀವೇ ನಿಲ್ತೀರಿ.
ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ BJP ಒಳಗೆ ಐತೆ ಅಂತ ತೋರಿಸ್ಕೊಡ್ತೀವಿ. ಯಾಕಂದ್ರೆ ಅವ್ರ ಹಿಂದೆ 600 ML ಇದ್ದಾಗ ನಾವು ನಿಂದ್ರೋರೆ.
ಕೋರ್ ಕಮಿಟಿಲಿ ಯತ್ನಾಳ್ ಅವ್ರ ಹೆಸರು ಅಂತಿಮ ಆದ್ರೆ, ಕೋರ್ ಕಮಿಟಿಲಿ
ಜಿಲ್ಲಾ
ತಮ್ಮ ಹೆಸರು
ಯತ್ನಾಳ್ ನಿಮ್ಮ ಕೋರ್
ಯಾವ ಕೋರ್ ಕಮಿಟಿ ಅವ್ರು?
ನಿಮ್ಮ ಕೋರ್ ಕಮಿಟಿ.
ಕಮಿಟಿ.
ಒಂದು ವೇಳೆ ಕೋರ್ ಕಮಿಟಿಯಲ್ಲಿ ಯತ್ನಾಳ್ ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಸರ್, ಈಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೂ ಕೂಡ ತೀವ್ರ ಪೈಪೋಟಿ ವಿಜಯಪುರದಲ್ಲಿ ಕೂಡ ಇದೆ.
ಇಲ್ಲ, ನಮ್ಮಲ್ಲಿ ಏನಿಲ್ಲ. ಅವು ಯಾವ ಅದಾವ ಫಾಲ್ತು ಅದಾವ ಸೋಮ. ಅವು ಯಾವ ಇದಕ್ಕೆ ನಮ್ಮ ಮುನ್ಸಿಪಾಲ್ಟಿಗೆ ಆರಿಸ್ಬಾರ್ದಿಲ್ಲ. ಜಿಲ್ಲಾಧ್ಯಕ್ಷ ಆಗ್ತೀವಿ ಮತ್ತು ಅವು ರಾಜ್ಯಾಧ್ಯಕ್ಷ ಆಗ್ತೀವಿ ಮತ್ತು ಅವೇನು ಆಗೋಲ್ಲ ಹೋಗೋಲ್ಲ. ಈಗ ಯಾರು ಅದಾರ ಅವ್ರು ಸೂಕ್ತ ಅದಾರ, ಅವರೇ ಆಗ್ತಾರೆ.
ಸರ್, ಮೂಡ ಹಗರಣದಲ್ಲಿ
ಲೋಕಾಯುಕ್ತ ಕ್ಲೀನ್ ಸಿಕ್ಕೈತಿ. ಇಡಿದವ್ರು 300 ಕೋಟಿ ರೂಪಾಯಿ ಜಪ್ತಿ ಮಾಡ್ಯಾರ. ಮತ್ತೆ ಎಲ್ಲಿ ಎಲ್ಲಿ ಕ್ಲೀನ್ ನೋಡ್ರಿ, ಲೋಕಾಯುಕ್ತ ಯಾರು ಆಗೈತಿ, ಅಲ್ಲಿ SP ಯಾರು ಇರ್ತಾರೆ?
ರೆಗ್ಯುಲರ್ ಇದ್ದವ್ರೆ ಅಲ್ಲಿ.
ಇಲ್ಲಿ ಚೆನ್ನಾಗಿ ನಾನು ಎನ್ಕ್ವೈರಿ ಮಾಡು, ನಾನು ಮುಕ್ತ ಮಾಡು, ಬೆಂಗಳೂರು ಕಮಿಷನರ್ ಮಾಡ್ತೀನಿ ಅಂತ ಹೇಳಿರ್ತಾರೆ. Yes sir, no sir, white sir.
Sir, ಈಗ ವಕ್ಫ್ ವಿರುದ್ಧ ಯಾವ ರೀತಿ ತಾವು ಹೋರಾಟ ನಿಮ್ಮ ತಮ್ಮ ಒಂದು
ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ.
ಯಾರು ಒಟ್ಟು ಮಾಧ್ಯಮದವ್ರು ಅಂತೀನಿ, ಪಬ್ಲಿಕ್ ಅವ್ರು.
ಸರಿ.
ಈಗ ನೀವು ಅಂದ್ರಲ್ಲ ಅತ್ತೇರಿ ನಿಷ್ಠಾವಂತ, ನಿಮಗೂ TV9ಗೂ ಧನ್ಯವಾದ ಹೇಳ್ತೇನೆ, ಸುವರ್ಣಕ್ಕೂ ಹೇಳ್ತೇನೆ. ನೀವು ಅನ್ಬೇಕು ಅಟ್ಟೆ ಬಾಯಿ. ನಿನ್ನೆ ನೋಡ್ರಿ, ಅಲ್ಲೆಲ್ಲ ಗಲಾಟೆ ಮಾಡ್ಯಾರ ವಕಫದ್ದು ಇದ್ರ ಜಾಯಿಂಟ್ ಪಾರ್ಲಿಮೆಂಟ್ರಿ ಅವ್ರು ಸಸ್ಪೆಂಡ್ ಮಾಡ್ಯಾರ. ಈ ಬಿಲ್ಲು ರದ್ದ, ಇದು ಇಡೀ ಮಸೂದೆನೇ ರದ್ದಾಗಬೇಕು. ಬರೀ ವಕಫ್ ಅಮೆಂಡ್ಮೆಂಟ್ ಆ ಥರ ಆಗೋದಿಲ್ಲ. ಯಾವ್ದು ಬೇಕಾದ ಆಸ್ತಿ ನಮ್ದತ್ತಾರೆ ಅವರು. ಅಂದಾಗ ಇದು ಎಂಥ ಕಾನೂನು ಇದು? ಇಂಥ ಕರಾಳ ಕಾನೂನನ್ನ ಒಪ್ಲಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಮಾದರಿಯಲ್ಲಿ ಇವತ್ತು ನಾವು ವಾಲ್ಮೀಕಿ ಹಗರಣದಾಗೂ ಹೈಕೋರ್ಟ್ನಲ್ಲಿ ನಾನು ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ 4 ಜನ ಕೂಡಿ ಏನು ಒಂದು ಸಾರ್ವಜನಿಕ ಹಿತಾಸಕ್ತಿ ಹಾಕಿವಲ್ಲ. ಮೊನ್ನೆನೇ ಹೈಕೋರ್ಟ್ ಹೇಳಿದೆ, ಹೈಕೋರ್ಟ್ ಒಂದು ಅವರ ನಿಗ್ರಹಣೆಯಲ್ಲಿ ಈ ಒಂದು ಹೈಕೋರ್ಟ್ನಲ್ಲಿ CBIದವ್ರು ಈಗಾಗಲೇ ಒಂದು ವರದಿ ಕೊಟ್ಟಾರೆ. ಏನು 85 ಕೋಟಿ ರೂಪಾಯಿ ವಾಲ್ಮೀಕಿ ಯಾರು ಹಣ ಯಾರು ಬಂಗಾರ ಅಂಗಡಿಗೆ ಹೋಗ್ಯದ, ಯಾರು ದಾರು ಅಂಗಡಿಗೆ ಹೋಗ್ಯದ, ಬಳ್ಳಾರಿ ಚುನಾವಣೆಗೆ ಹೋಗೈತೆ ಅನ್ನೋದು ಸ್ಪಷ್ಟವಾಗಿ. ಇನ್ನೊಂದು ಆಶ್ಚರ್ಯ ಅಂದ್ರೆ ಇದು ಒಂದೇ ವಾಲ್ಮೀಕಿ ಬೋರ್ಡ್ದ ಅಟ್ಟೆ ಅಲ್ಲ, ಭಾಳಷ್ಟು ನಿಗಮದ ಹಣ ಹೋಗೈತಿ. ಈಗ ಅದು ತನಿಖೆ ಆಗ್ಬೇಕಾಯ್ತು. ಅದಕ್ಕೆ ಈಗಾಗಲೇ ಮಾನ್ಯ ಹೈಕೋರ್ಟು ಯಾರೀ
ಚುನಾವಣೆ ಸಂಡೂರು ಚುನಾವಣೆ ನೀವೇ ಸೋಲಿಸಿದ್ದು ಅಂತ ಅವ್ರು ಆರೋಪ ಮಾಡಿದ್ರು.
ರಾಮುಲು ಅವ್ರ ಮೇಲೆ. ಅದಕ್ಕೆ ಜನಾರ್ದನ್ ರೆಡ್ಡಿ ಅವರು ಕೂಡ ಅವ್ರಿಗೆ ಈಗ ಬಿರುಕು ಉಂಟಾಗಿದೆ, ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಹೇಳಿ.
ನೋಡ್ರಿ, ಅವ್ರವ್ರಿಗೆ ಏನೋ ಜಗಳಪ್ಪ ಬಂದೈತಿ, ಅದಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನಾನು ವಿನಂತಿ.
ಅಲ್ಲ, DK Shivakumar ಅವರು ಇಲ್ಲಿ DK Shivakumar ಇಲ್ಲಿ ಕೈ ಆಡಿಸಿದ್ದಾರೆ
ಅವ್ರು ನಿಮ್ಮ ತಂಡಕ್ಕೆ ಸೇರ್ಕೋತಾರ ಅಂತ.
ಕೈ ಅಲ್ಲ ನೋಡ್ರಿ,
ಕಾಂಗ್ರೆಸ್ಸಿಗೆ ಬರಲಿಕ್ಕೆ.
ಬಡ್ಡಿ ಕೊಡಬೇಕು, ಲಾಭಾಂಶ ಕೊಡಬೇಕು. ಮತ್ತು ಕೆಲವೊಂದು ಸರ್ಕಾರದ ತಪ್ಪು, ರಾಜಕೀಯ ಪಕ್ಷಗಳ ತಪ್ಪು ನೀತಿಯಿಂದ ಅವ್ರಿಗೇನು ಅನ್ಸ್ಬಿಡ್ತು, ಹೆಂಗಾದ್ರೂ ಸಿದ್ದರಾಮಯ್ಯನವ್ರು ಹೇಳಿಬಿಟ್ಟಾರ ಮನ್ನಾ ಮಾಡ್ತಾರಂತ, ನಾವ್ಯಾಕೆ ತುಂಬೋಣ ಅಂತೇಳಿ ಅವ್ರು ಗಟ್ಟಿ ಹಾಕೂತ್ರು. ಈಗ ಅದೆಲ್ಲ ವಜೆ ಹಾಕೂತೈತಿ. ಇದಕ್ಕೆ ಅದು ದೊಡ್ಡ ಕಾರಣನೇ ಸಿದ್ದರಾಮಯ್ಯನವರು.
ಅಲ್ಲ, ಮತ್ತೆ ಸಭೆ ಮಾಡಿದ್ದಾರೆ ಸರ್. ಸಭೆ ಮಾಡಿ ಅವ್ರಿಗೆಲ್ಲ ನಾವು ಯಾರು ತೊಗೊಂಡಿದ್ರೆ ಕ್ರಮ ಜರುಗಿಸ್ತೀವಿ.
RBI
ಹೆಂಗೆ ಕ್ರಮ ತಗೋತಾರ್ರೀ? ಸಾಲ ತೊಗೊಂಡಿದ್ದು ಖರೆ ಐತಿ, ಮತ್ತು ಆ ಡಿಪಾಸಿಟ್ ಇಟ್ಟವ್ರು ಏನು ಮಾಡಬೇಕು? ನೀವು ಮಾಡ್ತೀರಪ್ಪ ಹೌದು, ಡಿಪಾಸಿಟ್ ಇಟ್ಟವ್ರನ್ನ ಏನು ಸಿದ್ದರಾಮಯ್ಯವ್ರು ಕೊಡ್ತಾರ, ಮನಿದು ಕೊಡ್ತಾರ? ಅವೆಲ್ಲ ಆಗೋಲ್ಲ, ಹೋಗೋಲ್ಲ. ಆರ್ಥಿಕ ಸಂಸ್ಥೆಗಳು ಗಟ್ಟಿ ಉಳಿಬೇಕಾದ್ರೆ ನೀವು ಸಾಲ ಮನ್ನಾ ಮಾಡ್ತೀನಿ ಅಂತೀರಲ್ಲ, ಆಯಾ ಬ್ಯಾಂಕಿನ ತುಂಬಿಡ್ರಿ.
Sir, camera.
ನೀವು DCC ಬ್ಯಾಂಕಿನ ತುಂಬ್ರಿ, ಸಹಕಾರಿ ಬ್ಯಾಂಕ್ಗಳು ತುಂಬ್ರಿ, ಮೈಕ್ರೋ ಫೈನಾನ್ಸ್ ಯಾವುದೋ ಅದು ತುಂಬ್ರಪ್ಪ ಮೊದಲ ನೀವು ಸರ್ಕಾರದಿಂದ. ಸುಮ್ಮನೆ ಬರೇ ಜನಪ್ರಿಯ ಕಾರ್ಯಕ್ರಮ ಮಾಡ್ತೀರಿ ಪುಕ್ಷಟ್ಟಿ. ಅಂತಿಮವಾಗಿ ಹಾಳಾಗೋದು ಯಾವುದು?
ಸಾರ್ವಜನಿಕರ ಇಟ್ಟ ದುಡ್ಡಿನ ಸಂಸ್ಥೆಗಳು ಹಾಳಾಗ್ತವೆ. ಇದರಿಂದ ಬಸವನಗೌಡಿಗೆ ಏನಾಗೋದಿಲ್ಲ, ಸಿದ್ದರಾಮಯ್ಯಗೆ ಏನಾಗೋದಿಲ್ಲ, ಜನರಿಗೆ ತೊಂದರೆ ರೀ.
ಜನರಿಗೆ ತೊಂದರೆ, ಮತ್ತೆ
ಒಂದು ಕಡೆ ಡಿಪಾಸಿಟ್ ಹೋಲ್ಡ್ರ್ ಅವರು ಕಷ್ಟಪಟ್ಟನೆ ಬೆವರು ಸುರಿಸಿ ಎಷ್ಟೋ ಜನ ದುಡಿದು ತಮ್ಮದು ಒಯ್ದು ಬ್ಯಾಂಕ್ನಾಗೋ ಮೈಕ್ರೋ ಫೈನಾನ್ಸ್ನಾಗೋ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ನೀವು ದಿಢೀರ್ನೆ ಸಾಲ ಮನ್ನಾ ಮಾಡ್ತೀನಿ ಅಂದ್ಕೊಳ್ಳೇನೆ, ಅದರ ಪರ್ಯಾಯ ರೂಪವಾಗಿ ಆ ಸಂಸ್ಥೆ ಸಿದ್ದರಾಮಯ್ಯನವ್ರು ಚುನಾವಣೆಯವ್ರಿಗೆ ಏನು ಹೇಳಿದ್ರು, ನಾ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಸಾಲ ಮನ್ನಾ ಮಾಡಲಿಲ್ಲ. ಈಗ ಅವ್ರು ಯಾರು ತೊಗೊಂಡವರು ಹೆಂಗಾದ್ರೂ ಸಾಲ ಮನ್ನಾ ಮಾಡ್ತಾರೆ ಅಂತೇಳಿ ಅವ್ರಿಗೆ ತುಂಬಿಲ್ಲ. ಅದರಿಂದ ಈ ಸಮಸ್ಯೆ ಉದ್ಭವ ಆಗೈತಿ.
ಅಲ್ಲ, ಅಂದರೆ ಮೈಕ್ರೋ ಫೈನಾನ್ಸ್ದವ್ರದ್ದು ಏನು ತಪ್ಪು?
ಇದು ಈಗ ಹೈಕೋರ್ಟ್ ಏನು ಹೇಳಿದೆ, ಈ ಕಾಂಗ್ರೆಸ್ಸಿನ 4 ವಿಧಾನ ಪರಿಷತ್ ಸದಸ್ಯರು ನಾಳೆ ಚುನಾವಣೆ ಮಾಡಬೇಕು. ನಮ್ಮ ಉಚ್ಚ ನ್ಯಾಯಾಲಯ ಏನು ತೀರ್ಪು ಕೊಡ್ತದೆ ಅದರಂತೆ ಫಲಿತಾಂಶವನ್ನು ಪ್ರಕಟಿಸ್ಬೇಕಂತೇಳಿ ಆದೇಶ ಮಾಡಿದೆ. ನಾಳೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಆಗ್ತದೆ.
ಸರ್, ಯಾರು ಆಗ್ತಾರೆ ಅನ್ನೋದು ಸರ್ ಪ್ರತಿ ಸಾರಿ
ಯಾರು ನಾಳೆ ರಿಸಲ್ಟ್ ಆದ್ಮೇಲೆ ಹೇಳ್ತೇನೆ ಯಾರು ಆಗ್ತಾರೆ ಅಂತ. ಯಾಕಂದ್ರೆ ನಾಳೆ ನೀವು ನಮ್ಮದು ವೋಟಿಂಗ್ ಆದ್ರೂ ಫಲಿತಾಂಶ ಪ್ರಕಟ ಆಗದಿದ್ದರೆ ನಾವು ಘೋಷಣೆ ಮಾಡೋಕ್ಕೆ ಬರೋದಿಲ್ಲ. ಅಧಿಕೃತವಾಗಿ ಚುನಾವಣಾಧಿಕಾರಿ ಘೋಷಣೆ ಮಾಡಿದಾಗೇ ಅದು ಯಾರಾದ್ರೂ ಅಂತ. ಅದಕ್ಕೆ ಆ ಗೊಂದಲದಾಗ ನಾವು ಹೋಗೋದಿಲ್ಲ.
ಅಲ್ಲ, ಬಿಜೆಪಿಗೆ ಪ್ರತಿ ಬಾರಿ ಕೂಡ ಏನಂತಂದ್ರೆ ನಮ್ಮಲ್ಲಿ ಬಲ ಸಂಖ್ಯೆ ಇರ್ತದೆ, ಬಲ ಇದ್ರೂ ಕೂಡ ಏನಂದ್ರೆ ಅಧಿಕಾರ.
ವರ್ಷ BJP ಒಳಗೆ ಯಾವಾಗಲೂ ಇದ್ದ BJP MLA ಪಕ್ಷದ ವಿರುದ್ಧ ಮಾಡ್ತಿದ್ದ. ಹಿಂದಿನ ಎಲ್ಲ ಚುನಾವಣೆ ನೋಡಿ BJP MLA ಇರ್ತಿದ್ದ. ಕಾರ್ಪೊರೇಷನ್ದಾಗ ಕಾಂಗ್ರೆಸ್ ಜೋಡಾರ ಶಾಮೀಲಾಗೋದು, JDS ಯಾರು ಜೋಡ ಶಾಮೀಲಾಗಿ BJP ಸೋಲಿಸ್ತಿದ್ದ. ಆದ್ರೆ ಹೋದ ವರ್ಷನಿಂದ ಇಲ್ಲಿ ಒಕ್ಕಟ್ಟಾಗಿ ನಾವು ಓಟ್ ಹಾಕಿದ್ವಿ. BJP 17 ಸದಸ್ಯರೇನಿದ್ದಾರೆ, ನಾವು ಒಕ್ಕಟ್ಟಾಗಿ ಮೊದಲ ಸಲ BJP 17 ಸದಸ್ಯರು ಒಂದು ಕಡೆ ಮತದಾನ ಮಾಡಿದ್ದು ಈ ನಗರಸಭೆ ಮಹಾನಗರ ಪಾಲಿಕೆ ಆದಮೇಲೆ ಮೊದಲೇ ಸಲ ಹೋದ ಸಲ ಮಾಡೀವಿ. ಈ ಸಲನೂ ಅಟ್ಟೆ ಒಕ್ಕಟ್ಟಿದೆ. ಯಾವುದೇ ರೀತಿಯ ನಮ್ಮಲ್ಲಿ ಜಗಳ, ಭಿನ್ನ ಮತ, ಪಕ್ಷ ವಿರೋಧಿ ಚಟುವಟಿಕೆ ಏನೂ ಇಲ್ಲ. ನಮ್ಮ ಮತಗಳು ನಾನು 17, ಲೋಕಸಭಾ ಸದಸ್ಯರು 18, ನಾನು 19, ಇಬ್ಬರು ವಿಧಾನಸಭಾ ಸದಸ್ಯರು, 21 ಸದಸ್ಯರು ಅಂದ್ರೆ ಗಟ್ಟಿದೆ. ಮುಂದೆ ದೇವ್ರು ಏನೇನು ಬುದ್ಧಿ ಕೊಡ್ತಾನೆ ನೋಡೋಣತ್ತ.
ಸರ್, 7,80,000 ಮೈಕ್ರೋ ಫೈನಾನ್ಸ್ ಈಗ.